ನಮಸ್ತೆ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಿಮಗೆಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಈಗ ಅವರೆಕಾಳು ಸೀಸನ್ ಅಲ್ವಾ, ಅವರೆಕಾಳಿನ ಉಸಲಿ ಮಾಡೋಣ. ಎಲ್ಲ ಸಾರು, ಗೊಜ್ಜು, ಪಲ್ಯ, ಚಟ್ನಿ ಎಲ್ಲ ಮಾಡ್ಕೊಂಡು, ಬಿಸಿಬೇಳೆಭಾತು ಎಲ್ಲ ಮಾಡ್ಕೊಂಡಿರ್ತೀರ. ಈಗ ಅವರೆಕಾಳು ಉಸ್ಲಿ ಒಂದು ಸರ್ತಿ ಟ್ರೈ ಮಾಡಿ ನೋಡಿ. ಅವರೆಕಾಳಿಗೆ ಒಂದು ಲೋಟ ನೀರು, ಅರಿಶಿಣದ ಪುಡಿ, ಜೀರಿಗೆ ಪೆಪ್ಪರ್ ಪೌಡ್ರು 1 ಟೀ ಸ್ಪೂನ್ ಹಾಕಿ ಒಂದು ವಿಷಿಲ್ ತೆಗೆಸ್ಬೇಕು. ಜೀರಿಗೆ ಪೆಪ್ಪರ್ ಪೌಡ್ರ್ ಹಾಕ್ಕೊಳ್ಳೋದ್ರಿಂದ, ಜೀರಿಗೆ ಕಾಳು ಮೆಣಸಿನ ಪುಡಿ ಹಾಕ್ಕೊಳ್ಳೋದ್ರಿಂದ ಅವರೆಕಾಳಿಂದು ಗ್ಯಾಸ್ ಕಮ್ಮಿ ಆಗುತ್ತೆ. ಈಗ ಒಂದು ಮಿಕ್ಸಿ ಜಾರ್ಗೆ ಕಾಯಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ ನಾನು ನಾಲ್ಕೈದು ಹಾಕಿದ್ದೀನಿ. ಆಮೇಲೆ 1 ಇಂಚು ಶುಂಠಿ, ಅದನ್ನು ತರಿ ತರಿಯಾಗಿ ರುಬ್ಕೊಳ್ಳಿ, ನೀರು ಹಾಕದೆ ರುಬ್ಕೋಬೇಕು. ಈಗ ಅವರೆಕಾಳನ್ನು ಆರಿದ ಮೇಲೆ ನೀರನ್ನು ಬಸ್ಕೊಂಬಿಡಿ. ಈ ನೀರನ್ನ ಸಾರು ಮಾಡೋಕ್ಕೆ ಉಪಯೋಗಿಸ್ಕೋಬೋದು. ಈಗ ಒಂದು ಒಲೆ ಹಚ್ಕೊಂಡು ಪ್ಯಾನ್ ಇಟ್ಟು, ಪ್ಯಾನ್ ಕಾದ್ಮೇಲೆ 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ, ಎಣ್ಣೆ ಕಾದ್ಮೇಲೆ ಉರಿ ಸಣ್ಣ ಮಾಡಿಕೊಂಡು 1 ಸ್ಪೂನ್ ಸಾಸಿವೆ, 1 ಸ್ಪೂನ್ ಜೀರಿಗೆ, ಚಿಟಿಕೆಯಷ್ಟು ಇಂಗು. ಇಂಗು ಹಾಕೋದ್ರಿಂದನೂ ಅವರೆಕಾಳಿನ ವಾಯು ಇಫೆಕ್ಟ್ ಕಮ್ಮಿ ಆಗುತ್ತೆ. ಉದ್ದಿನಬೇಳೆ ಕೆಂಪಾದಮೇಲೆ ನೀವು ಅವರೆಕಾಳನ್ನು ಹಾಕಿ, ಅದಕ್ಕೆ ಅವರೆಕಾಳು ಹಾಕಿ ನಾವು ಮಿಕ್ಸಿ ಮಾಡಿಟ್ಕೊಂಡಿರೋ ಕಾಯನ್ನು ಹಾಕಿ ಬೆರೆಸ್ಬೇಕು. ಬೆರೆಸಿ ಅದಕ್ಕೆ ಒಂದು ಅರ್ಧ ಹೋಳು ನಿಂಬೆಹಣ್ಣನ್ನ ಇಟ್ಕೋಬೇಕು. ಇಂಗನ್ನು ನಾನು ಈಗ ಹಾಕ್ತಾಯಿದ್ದೀನಿ, ಅವಾಗ ಎಣ್ಣೆಲಿ ಹಾಕೊಂಡಾಗ ಮರ್ತೋಗಿತ್ತು. ಈಗ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನೆಕ್ಸ್ಟ್ ಆಮೇಲೆ ನೀವು ಕರಿಬೇವು ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೋಬೋದು, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅವೆರಡು ನನಗೆ ಬಿಟ್ಟು ಹೋಯಿತು. ಈಗ ಕಾಳು ಬೇಯಿಸೋಕೆ ಉಪ್ಪು ಹಾಕಿರೋದ್ರಿಂದ ನೀವು ಉಪ್ಪನ್ನು ನೋಡಿಕೊಂಡು ಸೇರಿಸ್ಕೊಳ್ಳಿ, ಎಷ್ಟು ಬೇಕೋ ಅಷ್ಟು. ನಂತರ ಒಂದು ಆರಿದ ಮೇಲೆ ಒಂದು 5-10 ನಿಮಿಷ ಬೇಯಿಸ್ಕೊಳ್ಳಿ. ಬೆಂದಾದಮೇಲೆ, ಮುಂಚೆನೇ ಬೆಂದಿರುತ್ತೆ, ಸ್ವಲ್ಪ ಕಾಯಿದ ಮಸಾಲೆ ಎಲ್ಲ ಕಾಳಿಗೆ ಅಂಟ್ಕೊಳ್ಳೋ ಅಷ್ಟು ಒಂದು 5 ನಿಮಿಷ ಬಿಸಿ ಮಾಡ್ಕೋಬೇಕಷ್ಟೇ. ಅದಾದಮೇಲೆ ಆಫ್ ಮಾಡಿ ಅರ್ಧ ಹೋಳು ನಿಂಬೆಹಣ್ಣು ಹಿಂಡ್ಕೊಳ್ಳಿ, ಅಥವಾ ನಿಮ್ಗೆ ಎಷ್ಟು ಬೇಕೋ ಅಷ್ಟು. ಇದಕ್ಕೆ ಒಂದು ಚಿಟಿಕೆ ಸಕ್ಕರೆ ಹಾಕಿದ್ರೂ ಚೆನ್ನಾಗಿ ಬರುತ್ತೆ ಟೇಸ್ಟು. ಟ್ರೈ ಮಾಡಿ ನೋಡಿ. ನೋಡಿ, ಈ ರೀತಿ ಅವರೆಕಾಳು ಉಸ್ಲಿ ಮಾಡ್ಕೊಂಡು ತಿಂದ್ಬಿಟ್ಟು ನನಗೆ ಮೆಸೇಜ್ ಮಾಡಿ ಹೇಗೆ ಬಂತು ಅಂತ. ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತ ಹೇಳಿದಿ, ಇಲ್ಲದಿದ್ದರೆ ಇಲ್ಲ ಅಂತ ಹೇಳಿ. ಆಮೇಲೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯ.